Akashvani Bhadravati.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ, ವಚನದಲ್ಲಿ.
ವಚನೋದಯ ವಚನಾಮೃತಗಳನ್ನೊಳಗೊಂಡ ಸಾಪ್ತಾಹಿಕ ಸಂಚಿಕೆ. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಕುವೆಂಪು ವಿಶ್ವವಿದ್ಯಾಲಯದ ಬಸವಪೀಠ.
ಬಸವಾದಿ ಪ್ರಮಥರ ಆಶಯ ಆದರ್ಶಗಳಾದ ಸಮತಾವಾದ, ಭ್ರಾತೃತ್ವ, ಸಹಿಷ್ಣುತೆ, ವ್ಯಷ್ಟಿ ಮತ್ತು ಸಮಷ್ಟಿ ಪ್ರಜ್ಞೆಯ ಹರಿಕಾರರ ಕ್ರಾಂತಿಯುತ ಜೀವನವನ್ನು ಬದುಕಾಗಿ ರೂಪಿಸಿಕೊಂಡು ಅನುಭವ ಮಂಟಪದಲ್ಲಿ ಜೀವನಾನುಭವಗಳನ್ನು ಮುಖಾಮುಖಿ ಆಗಿಸಿಕೊಂಡವರು ವಚನಕಾರರು. ಅವರು ನಿರ್ವಹಿಸಿದ್ದೇ ವಿಶ್ವಮಾನ್ಯ ವಚನ ಸಾಹಿತ್ಯ.
ವಿಶ್ವಮಾನ್ಯ ವಚನಗಳ ಸಂಗ್ರಹ, ಸಂಪಾದನೆ, ನಿರೂಪಣೆ ಮತ್ತು ಸಂಶೋಧನೆಯನ್ನು ದಶಕಗಳಿಂದಲೂ ಅವಿರತ ಮಾಡಿಕೊಂಡು ಬರುತ್ತಿರುವ ಈ ಬಸವ ಸಮಿತಿಯು ಭಾರತದ ರಾಷ್ಟ್ರಪತಿಗಳಾದ ಡಾಕ್ಟರ್ ಬಸಪ್ಪ ದಾನಪ್ಪ ಜತ್ತಿಯವರಿಂದ ಸ್ಥಾಪಿಸಲ್ಪಟ್ಟು ಇಂದಿಗೆ 60 ಸಂವತ್ಸರಗಳು ಉರುಳಿದವು. ಪುತ್ರರಾದ ಡಾಕ್ಟರ್ ಅರವಿಂದ ಜತ್ತಿಯವರು ಆ ರಥವನ್ನು ಮುನ್ನಡೆಸುತ್ತಿರುವುದು ಶ್ಲಾಘನೀಯವಾದದ್ದು.
ಬಸವಣ್ಣನವರ ಸಂಘಟನೆ, ಅಲ್ಲಮನ ದಿಟ್ಟತನ, ಅಕ್ಕಮನ ವಿಮೋಚನಾಯುಕ್ತ ಮಾತುಗಳು ವಚನಗಳ ಬೆಡಗು ಸೊಬಗನ್ನ ದೃಢತೆಯನ್ನು ಹೆಚ್ಚಿಸಿವೆ. ವಚನಗಳು ಅಸ್ಮಿತೆಯನ್ನ ಹುಟ್ಟುಹಾಕುವ ವಚನೋದಯಕ್ಕೆ ಸ್ವಾಗತ ಸುಸ್ವಾಗತ.
ಬಸವಾದಿ ಪ್ರಮಥರ ಆದರ್ಶದಂತೆ ಬಸವ ಸಮಿತಿ ಕಟ್ಟಿ ಬೆಳೆಸುವಲ್ಲಿ ಜತ್ತಿಯವರ ಪರಿಶ್ರಮ ಅವಿಚ್ಛಿನ್ನವಾದುದು. ಕನ್ನಡ ನಾಡಿನಲ್ಲಿ ಅಷ್ಟೇ ಅಲ್ಲದೆ ಅಂತರರಾಜ್ಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿಯೂ ವಚನಗಳನ್ನು ಭಾಷಾಂತರಿಸಿ ಸಮ್ಮೇಳನ, ಕಮ್ಮಟಗಳ ಮೂಲಕ ಪ್ರಚಾರ ಮಾಡುವುದು ಜತ್ತಿಯವರ ಗುರಿ ಮತ್ತು ಉದ್ದೇಶ.
ಕಳಬೇಡ ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರ ಹಳಿಯಲು ಬೇಡ, ಇದೆ ಅಂತರಂಗ ಶುದ್ಧಿ, ಇದೆ ಬಹಿರಂಗ ಶುದ್ಧಿ, ಇದೆ ನಮ್ಮ ಕೂಡಲ ಸಂಗಮ ದೇವರ ನೊಲಿಸುವ ಪರಿ.
ವಚನೋದಯ 17ನೇಯ ಕಾರ್ಯಕ್ರಮದಲ್ಲಿ ಮುಕ್ತಾಯಕ್ಕನ ವಚನವನ್ನ ವಾಚನ ಮಾಡುತ್ತಾರೆ ಇತಿಹಾಸ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ರಾಧಾ BR.
ಕಿರಿಯಲ್ಲದೆ ಹುಲು ಮೊರಡಿಯಲಾಡುವುದೇ ನವಿಲು. ಕೊಳಕಲ್ಲದೆ ಕಿರಿವಳ್ಳ ಕೆಳಸುವುದೇ ಹಂಸೆ. ಮಾಮರ ತಳಿತಲ್ಲದೆ ಸ್ವರಗೈವುದೇ ಕೋಗಿಲೆ. ಪರಿಮಳವಿಲ್ಲದ ಪುಷ್ಪ ಕೆಳಸುವುದೇ ಭ್ರಮರ.
ನಮಸ್ಕಾರ. ಮುಕ್ತಾಯಕ್ಕ ಮಹಿಳಾ ಪರ ನಿಲುವುಗಳು. ಸಮಗ್ರ ವಚನ ಸಾಹಿತ್ಯ ಕನ್ನಡ ಸಾಹಿತ್ಯದ ಪ್ರಮುಖ ಪ್ರಕಾರಗಳಲ್ಲಿ ಒಂದು. 11ನೇ ಶತಮಾನದ ಉತ್ತರಾರ್ಧದಲ್ಲಿ ಉದಯಿಸಿ 12ನೇ ಶತಮಾನದ ಕಡೆಯವರೆಗೂ ಬಸವಣ್ಣನವರ ಜನಸಾಮಾನ್ಯರ ಆಂದೋಲನದ ಭಾಗವಾಗಿ ಬೆಳೆದು ಬಂತು. ಇದು ಸಾಹಿತ್ಯ ಪರಿಭಾಷೆಯ ಒಂದು ವಿಶಿಷ್ಟ ಸಾಹಿತ್ಯ ಪ್ರಕಾರ ಕಾವ್ಯ. ಹಾಡಿದರೆ ಹಾಡಾಗುವ, ಓದಿದರೆ ಗದ್ಯವಾಗುವ ಕನ್ನಡದ ವಿಶೇಷ ಕಾವ್ಯ ಪ್ರಕಾರ. ವಚನ ಸಾಹಿತ್ಯವು ತನ್ನ ಕಾಲದಲ್ಲಿನ ಜನರ ಮನೋಭಿವ್ಯಕ್ತಿಗೆ ಸಂಗಾತಿಯಾಯಿತು. ವಚನ ಎಂದರೆ ಪ್ರಮಾಣ, ಕೊಟ್ಟ ಮಾತು ಎಂದರ್ಥ. ಸಾಮಾನ್ಯವಾಗಿ ವಚನ ಕಾಲವನ್ನು ಮಹಿಳಾ ಸಮಾನತೆಯ ಅಪ್ರತಿಮ ಕಾಲವಾಗಿ ಗುರುತಿಸಿಕೊಂಡು ಬರಲಾಗಿದೆ. ಅಲ್ಲಿರುವ ತರತಮ ಮತ್ತು ಸಮಸ್ಯೆಗಳನ್ನು ಹಿಂದಕ್ಕೆ ತಳ್ಳಲಾಗುತ್ತದೆ. ವಚನ ಕಾಲವನ್ನು ಸ್ತ್ರೀ ಸಮಾನತೆಯ ನೆಲೆಯಿಂದ ಎತ್ತಿಕಟ್ಟಲಾಗುತ್ತದೆ. ವಚನಕಾರರದು ವಿಶಿಷ್ಟವಾದ ಸಾಂಸ್ಕೃತಿಕ ನಿಲುವು. ಎಲ್ಲ ಧರ್ಮಗಳಂತೆ ಅದು ಏಕನಾಯಕತ್ವದ ಗುಣದಲ್ಲ. ಅನುಭವ ಮಂಟಪ ಮತ್ತು ಮಹಾಮನೆಗಳು ಧರ್ಮದ ಒಳಗೆ ಪ್ರಜಾಸತ್ತೀಯ ನಿಲುವುಗಳನ್ನು ಅನ್ವಯಗೊಳಿಸುವ ಪ್ರಯೋಗ ನೆಲೆಗಳಾಗಿದ್ದವು. ಆದಾಗಲೂ ಕೆಲವೇ ವಚನಕಾರರನ್ನು ನಾಯಕರೆಂದು ಪರಿಭಾವಿಸುವ ಸ್ಥಿತಿ ನಿರ್ಮಾಣವಾಯಿತು. ಇದೇ ಕ್ರಮ ವಚನಕಾರ್ತಿಯರ ವಿಷಯದಲ್ಲಿಯೂ ನಡೆಯಿತು. ಆರಂಭದ ಸಂಪಾದನೆ ಮತ್ತು ವಿಶ್ಲೇಷಣೆಯ ಕ್ರಮಗಳು ಮೇಲ್ಜಾತಿಯ ವಚನಕಾರರನ್ನು ಮಾತ್ರ ಜನಪ್ರಿಯಗೊಳಿಸಿತು. ವಚನಕಾರರು ತೋರಿದ ಸ್ತ್ರೀಪರತೆಯ ದಾಖಲಾತಿ ಎಂಬಂತೆ ಶೂದ್ರ ವಚನಕಾರ್ತಿಯರಲ್ಲಿ ಸಂಗವ್ವೆಯ ಹೆಸರು ಮಾತ್ರ ಪ್ರಸ್ತಾಪಿತಗೊಂಡಿತು. ವಚನಕಾರ್ತಿಯರ ವಚನಗಳು ಒಂದು ಓದು ವೀರಶೈವ ಧಾರ್ಮಿಕ ಸಿದ್ಧಾಂತಗಳ ಅನ್ವಯಿಕ ನಿದರ್ಶನಗಳೆಂಬಂತೆ ಬಳಕೆಯಾದವು. ವಚನಕಾರ್ತಿಯರ ವಚನಗಳನ್ನು ಸ್ವತಂತ್ರ ಕಾವ್ಯಗಳಾಗಿ ವೈಯಕ್ತಿಕ ಬದುಕಿನ ಮತ್ತು ಸಾಮಾಜಿಕ ಸ್ಪಂದನೆಯ ಪ್ರಾಮಾಣಿಕ ನೆಲೆಗಳಾಗಿ ಓದುವ ಮಾರ್ಗವೂ ಸಾಧ್ಯವಾಗಬೇಕು. ಪ್ರತಿಯೊಬ್ಬ ವಚನಕಾರ್ತಿಯರ ಪ್ರತಿಯೊಂದು ವಚನವನ್ನು ಸಮೀಪ ಓದಿಗೆ ಅಳವಡಿಸುವುದು ಮಹಿಳಾ ಸಾಹಿತ್ಯದ ಚಾರಿತ್ರಿಕ ಗುರುತನ್ನು ಉಳಿಸಿಕೊಳ್ಳುವುದಾಗಿರುತ್ತದೆ. ಶರಣರ ಚಳುವಳಿಯಲ್ಲಿ ವಚನಕಾರ್ತಿಯರ ಪಾತ್ರ ಮಹತ್ತರವಾದುದು ಮಾತ್ರವೇ ಅಥವಾ ತಮ್ಮ ವಿಚಾರ, ಅನುಭವ, ಸಂಗೋಷ್ಠಿಗಳಿಂದ ಶರಣ ಚಳುವಳಿಯ ನೆಲೆಬೆಲೆಗಳನ್ನು ವಿಸ್ತರಿಸಲು, ಅದಕ್ಕೊಂದು ಹೊಸ ಮನಚು ನೀಡಲು ವಚನಕಾರ್ತಿಯರ ಆದಾನ ಇದೆಯೇ ಎಂಬ ಪ್ರಶ್ನೆಯನ್ನು ಕೇಳಿಕೊಳ್ಳಬೇಕಾಗಿದೆ. ಆ ಮೂಲಕ ವಚನಕಾರ್ತಿಯರ ವಚನಗಳು ವಚನ ಚಳುವಳಿಯ ಫಲಿತಕ್ಕೆ ಜೋಡಿಸಲ್ಪಟ್ಟ ಪ್ರಯತ್ನಗಳು ಮಾತ್ರವಲ್ಲ ಎಂಬ ಚಾರಿತ್ರಿಕ ಮಹತ್ವ ಅರಿವಾಗುತ್ತದೆ. ಮುಕ್ತಾಯಕ್ಕ ತತ್ವಜ್ಞಾನಿ ಎಂದೇ ಖ್ಯಾತಳಾದವಳು. ಹೆಣ್ಣನ್ನು ಆಧ್ಯಾತ್ಮದ ಸಾಧನೆಯಿಂದ ದೂರದಲ್ಲಿಡಲು ಪ್ರಯತ್ನಿಸುತ್ತಾ ಬಂದ ಪರಂಪರೆಗೆ ಉತ್ತರವಾದವಳು. ಮಹಾ ಅನುಭಾವಿ ಅಲ್ಲಮ ಪ್ರಭುವಿನೊಂದಿಗೆ ಅವಳು ನಡೆಸಿದ ತಾತ್ವಿಕ ಸಂವಾದ ಮುಕ್ತಾಯಕ್ಕ ಏರಿದ ಎತ್ತರವನ್ನು ತೋರುತ್ತದೆ. ಮಹಾದೇವಿ ಅಕ್ಕ ತನ್ನ ಬದುಕನ್ನೇ ತಾತ್ವಿಕ ದರ್ಶನವಾಗಿಸಿದಳು. ಆದರೆ ಮುಕ್ತಾಯಕ್ಕ ಈ ಲೋಕದ ಗಂಡಾಂತರಗಳಲ್ಲಿ ನಿತ್ಯ ಸಂಘರ್ಷಕ್ಕೆ ಒಳಗಾಗುತ್ತಾ ಮೋಹದ ಪರಿಧಿಯೊಳಗಿದ್ದೇ ಆ ಮೋಹದ ಹಂಗಿನಿಂದ ಜಿಗಿತವನ್ನು ಬಯಸಿದ ಛಲದವಳು. ಪ್ರಭುಲಿಂಗಲೀಲೆ, ಶೂನ್ಯ ಸಂಪಾದನೆಗಳು, ಗುರುರಾಜ ಚಾರಿತ್ರ್ಯ, ಪ್ರಭುದೇವರ ಪುರಾಣ ಮೊದಲಾದ ವೀರಶೈವ ಪುರಾಣಗಳು ಮುಕ್ತಾಯಕ್ಕನ ಬಗ್ಗೆ ಗೌರವದಿಂದ, ವಿಸ್ಮಯದಿಂದ ವಿಸ್ತಾರವಾಗಿ ವಿವರಿಸಿವೆ. 12ನೆಯ ಶತಮಾನದ ಶಿವಶರಣೆಯರ ಸಮೂಹದ ಆಧ್ಯಾತ್ಮಿಕ ಸಿದ್ಧಾಂತದ ವಿಷಯದಲ್ಲಿ ವಿಶಾಲ ಮನೋಭಾವ, ದಿಟ್ಟ ವ್ಯಕ್ತಿತ್ವ, ಸ್ವತಂತ್ರ ಪ್ರವೃತ್ತಿಯ ಹೆಣ್ಣೆಂದು ಮುಕ್ತಾಯಕ್ಕನನ್ನು ಗುರುತಿಸುತ್ತೇವೆ. ಈಕೆ ಪ್ರಖರ ವೈಚಾರಿಕತೆಯ, ತಾತ್ವಿಕ ಪರಿಜ್ಞಾನದ, ಸೈದ್ಧಾಂತಿಕ ವಿಶ್ಲೇಷಣೆಯ ಉನ್ನತ ತತ್ವಜ್ಞಾನಿ. ಕಾಯಕ ಸೀಮೆಯ ಭಾವದ ಭ್ರಾಂತಿಯ ಜೀವ ಮಾಯಾವಿಯನ್ನು ಕಳೆದುಕೊಂಡರೂ ಸಾಕಾರ ನಿರಾಕಾರದ ನಾನು ನೀನು ಎಂಬ ವಿಭಿನ್ನ ತಿಳುವಳಿಕೆಯ ತಿಮಿರದಂಚಿನಲ್ಲಿ ಸಿಲುಕಿ ತೊಳಲಾಡುವ ಸಾಧಕಿಯಾಗಿ ನಮಗೆ ಕಾಣಸಿಗುತ್ತಾಳೆ. ಮುಕ್ತಾಯಕ್ಕನನ್ನ ವಚನ ಸಾಹಿತ್ಯದ ಧ್ರುವತಾರೆ ಎಂದು ಕರೆಯಲಾಗುತ್ತದೆ. ಅಕ್ಕ ಮಹಾದೇವಿ ಭಕ್ತಿ ಮಾರ್ಗ, ತಾರ್ಕಿಕ ಜ್ಞಾನ ಮಾರ್ಗ ಹೊಂದಿದರೆ ಈಕೆ ವೈಚಾರಿಕತೆಯ ದಿಟ್ಟ ನಿಲುವಿನ ಜ್ಞಾನ ಮಾರ್ಗ ಹೊಂದಿದವಳು. ಸುಮಾರು 37 ವಚನಗಳು ನಮಗೆ ಲಭ್ಯವಾಗಿವೆ. ವಚನಗಳ ಅಂಕಿತ ಅಜಗಣ್ಣ, ಅಜಗಣ್ಣ ತಂದೆ ಎಂಬುದು. ಈಕೆಯ ವಚನಗಳು ಸಂಖ್ಯೆಯ ದೃಷ್ಟಿಯಿಂದ ಕಡಿಮೆ ಇದ್ದರೂ ಸತ್ಯದ ದೃಷ್ಟಿಯಿಂದ ಪ್ರಮುಖವಾದವು. ಪ್ರತಿಯೊಂದು ವಚನವೂ ಒಂದೊಂದು ಸಿದ್ಧಾಂತವನ್ನು ಹೇಳುತ್ತವೆ. ಇವಳ ವಚನಗಳು ಸಾಹಿತ್ಯಕ್ಕಾಗಿ ಸಾಹಿತ್ಯ ಎಂದಿರದೆ ಬದುಕಿಗಾಗಿ ಸಾಹಿತ್ಯ ಎಂಬ ಧೋರಣೆಯನ್ನು ಹೊಂದಿವೆ. ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನನನ್ನು ಹುಡುಕಿದಂತೆ ಮುಕ್ತಾಯಕ್ಕ ತನ್ನ ಅರಿವಿನ ಗುರುವನ್ನು ಅನುಭವದ ಮೂಲಕ ಹುಡುಕುತ್ತಾಳೆ ಎಂಬ ಅಂಶವನ್ನು ಅವಳ ವಚನ ಮತ್ತು ಅಲ್ಲಮ ಮುಕ್ತಾಯಕ್ಕರ ನಡುವಿನ ಸಂಭಾಷಣೆಯ ಮೂಲಕ ಅರಿತುಕೊಳ್ಳಬಹುದು. ಅಜಗಣ್ಣ ಮುಕ್ತಾಯಕ್ಕ ಒಂದೇ ನಾಣ್ಯದ ಎರಡು ಮುಖಗಳಿದ್ದ ಹಾಗೆ. ಶಿವಗಣ ಶಿವಯೋಗಿ ಅಜಗಣ್ಣ ದೇವರು ಸಮತೆಯಿಂದ ಅಜಗಣ್ಣನಿಗೆ ಇನ್ನಾರು ಸರಿ ಚಿದ್ಭನದೊಳಗೆ ಐಕ್ಯನಾದೆ ಎನ್ನ ಅಜಗಣ್ಣ ತಂದೆ, ಮಧುವಳಿದು ಎನ್ನ ಅಜಗಣ್ಣ ಅರಿವಡೆ ಮತಿಯಿಲ್ಲ ನೆನೆವೆಡೆ ಮನವಿಲ್ಲ ಎನ್ನ ಅಜಗಣ್ಣ ತಂದೆ, ತತ್ವಜ್ಞಾನ ತತ್ವಮಯನು ಉಪಮಾತೀತ ಎಂದು ಅಜಗಣ್ಣನ ಅನುಭಾವದೆತ್ತರವನ್ನು ಮುಕ್ತಾಯಕ್ಕ ಗುಣಗಾನ ಮಾಡುವುದು ಹೀಗೆ. ಬುದ್ಧಿಹೀನಳಾದ ತನ್ನಲ್ಲಿ ಭಕ್ತಿ ಎಂಬ ಬೆಳಕನ್ನು ತುಂಬಿ ಪರಾತತ್ಪರದತ್ತ ತನ್ನನ್ನು ನೆಲೆಗೊಳಿಸಿದ ಗುರುವಾಗಿ ನಿಂತ ಅಜಗಣ್ಣನನ್ನು ಕುರಿತು ಮುಕ್ತಾಯಕ್ಕನ ಗೌರವ ಮಾತಾಗಿ ಹರಿಯುವುದು ಹೀಗೆ. ಗುರುವಚನದಿಂದಲ್ಲದೆ ಲಿಂಗವನರಿಯಬಾರದು, ಗುರುವಚನದಿಂದಲ್ಲದೆ ಜಂಗಮನರಿಯಬಾರದು, ಗುರುವಚನದಿಂದಲ್ಲದೆ ಪ್ರಸಾದವನ್ನರಿಯಬಾರದು, ಗುರುವಚನದಿಂದಲ್ಲದೆ ತನ್ನ ತಾನರಿಯಬಾರದು. ಹಿಂದಣ ಜನ್ಮದಲ್ಲಿ ಲಿಂಗವ ಪೂಜಿಸಿ ಇಂದು ಜ್ಞಾನೋದಯವಾದಡೆ ಗುರುವಿಲ್ಲದೆ ಮುನ್ನ ಆಯಿತೆನ್ನಬಹುದೇ? ತನ್ನಲ್ಲಿ ತಾನು ಸನ್ನಿಹಿತನಾದೆನೆಂದಡೆ ಗುರುವಿಲ್ಲದೆ ಆಗದು ಕೇಳ ಎನ್ನ ಅಜಗಣ್ಣನೆಂಬ ಗುರುವಿಲ್ಲದೆ ಆರೂಢಿಯ ಕೂಟ ಸಮನಿಸದು ಕೇಳ. ಮತ್ತೊಂದು ಗುರುವಿನ ಕುರಿತ ವಚನ ಹೀಗಿದೆ. ತನ್ನ ತಾನರಿದವರಿಂಗೆ ಅರಿವೇ ಗುರು, ಅರಿವರಿತು ಮರಹು ನಷ್ಟವಾದಲ್ಲಿ ದೃಷ್ಟ ನಷ್ಟವೇ ಗುರು, ದೃಷ್ಟ ನಷ್ಟವೇ ಗುರು ತಾನಾದಲ್ಲಿ ಮುಟ್ಟಿ ತೋರಿದವರಿಲ್ಲದೆಡೇನು ಸಹಜ ನೆಲೆಗೊಳಿಸುವ ನಿರ್ಣಯ ನಿಷ್ಪತ್ತಿಯ ಗುರು ನೋಡ. ಗುರು ತಾನಾದಡು ಗುರುವಿಡಿದಿರಬೇಕು ಎನ್ನ ಅಜಗಣ್ಣನಂತೆ. ಅಂದರೆ ಗುರುವಿನಿಂದ ಸಾಧಕನು ಶಿವಾನುಭವದ ಪಥದಲ್ಲಿ ಗಟ್ಟಿಯಾಗಿ ನೆಲೆಗೊಳ್ಳುತ್ತಾನೆ. ಆದರೆ ಗುರುವಿನ ಮಾರ್ಗದರ್ಶನದೊಂದಿಗೆ ಸಾಧಕನನ್ನು ನಡೆಸುವ ಮತ್ತೊಂದು ಶಕ್ತಿ ಎಂದರೆ ಅರಿವು. ಈ ಅರಿವು ಜಾಗೃತವಾಗುವುದಾದರೂ ಅಂತರ್ಯದ ಮರ್ಮವನ್ನು ಸಾಧಕ ಅರಿತಾಗ, ತನ್ನೊಳಗಿನ ಸತ್ವದ ಪ್ರಕಾಶ ಅವನಿಗಾದಾಗ. ಹಾಗಾಗಿ ಅಂತರ್ಯದ ನಿಜವನ್ನು ನೆಲೆಗೊಳಿಸುವ ನಿಷ್ಪತ್ತಿಯೇ ಗುರುವಾಗಿ ಸಾಧಕನನ್ನು ಮುನ್ನಡೆಸುತ್ತದೆ ಎಂಬುದು ಈ ವಚನದ ಭಾವಾರ್ಥವಾಗಿದೆ. ಶರಣರ ಸಂಗಮದಲ್ಲಿ ತಾನು ಮರುಜನ್ಮವೆತ್ತಿದೆ ಎಂಬ ಧನ್ಯತೆಯ ಉದ್ಗಾರವೂ ಮುಕ್ತಾಯಕ್ಕನ ವಚನದಲ್ಲಿದೆ. ಎನ್ನ ಭಾವಕ್ಕೆ ಗುರುವಾದನಯ್ಯ ಬಸವಣ್ಣನು, ಎನ್ನ ನೋಟಕ್ಕೆ ಲಿಂಗವಾದನಯ್ಯ ಚನ್ನಬಸವಣ್ಣನು, ಎನ್ನ ಜ್ಞಾನಕ್ಕೆ ಜಂಗಮವಾದನಯ್ಯ ಪ್ರಭುದೇವರು, ಎನ್ನ ಪರಿಣಾಮಕ್ಕೆ ಪ್ರಸಾದವಾದನಯ್ಯ ಮರುಳಶಂಕರ ದೇವರು, ಎನ್ನ ಹೃದಯಕ್ಕೆ ಮಂತ್ರವಾದನಯ್ಯ ಮಡಿವಾಳಯ್ಯನು, ಇಂತಿ ಐವರ ಕಾರುಣ್ಯ ಪ್ರಸಾದವ ಕೊಂಡು ಬದುಕಿದೆನಯ್ಯ ಅಜಗಣ್ಣ ತಂದೆ. ಬಸವಣ್ಣ ಗುರುವಾಗಿ, ಚನ್ನಬಸವಣ್ಣ ಲಿಂಗವಾಗಿ, ಪ್ರಭುದೇವರು ಜಂಗಮವಾಗಿ, ಮರುಳಶಂಕರ ದೇವರು ಪ್ರಸಾದವಾಗಿ, ಮಡಿವಾಳ ಮಾಚಿದೇವನು ಮಂತ್ರವಾಗಿ ಅವರೆಲ್ಲರ ಕರುಣೆಯ ಬಲದಿಂದ ತಾನು ಮುಂದಡಿಯಿಟ್ಟುದನ್ನು ನೆನೆಯುವ ಮುಕ್ತಾಯಕ್ಕನ ತೀವ್ರವಾದ ಆತ್ಮನಿವೇದನೆಯನ್ನು ಇಲ್ಲಿ ಕಾಣಬಹುದು. ಮುಕ್ತಾಯಕ್ಕನಿಗೆ ಅರಿವಿನ ಮಹೋನ್ನತಿಯನ್ನು ತೋರಿದವನು ಅಜಗಣ್ಣ ತಂದೆ. ಅಜಗಣ್ಣ ಇಹದಲ್ಲಿ ಸೋದರ, ಭಾವದಲ್ಲಿ ತಂದೆ, ಅನುಭಾವದ ಹಾದಿಗೆ ಗುರು. ಅಜಗಣ್ಣ ಅರಿವಿನ ಅಭಿವ್ಯಕ್ತಿ, ಒಳನೋಟಕ್ಕೆ ದಕ್ಕಿದ ಭಾಷೆ, ಅವನೇ ಉಪಮೆ, ಅವನೇ ವಿವರಣೆ. ಅಜಗಣ್ಣ ಎಂಬ ಮಾಧ್ಯಮದ ಕನ್ನಡಿಯಲ್ಲಿ ಅರಿವನ್ನು ಕಾಣುತ್ತಾಳೆ ಮುಕ್ತಾಯಕ್ಕ.
ಅಲ್ಲಮ ಮತ್ತು ಮುಕ್ತಾಯಕ್ಕರ ನಡುವೆ ನಡೆಯುವ ಸಂವಾದವು ಅನುಭವದ ಹಾದಿಯನ್ನು ಸ್ಪಷ್ಟೀಕರಿಸಿಕೊಳ್ಳುವ ಸಾಧಕ ಭೂಮಿಯಾಗುತ್ತದೆ. ಹಾಗೆ ಅಲ್ಲಮನಿಗೆ ಮರುಶೋಧಿಸಿಕೊಳ್ಳಲು ಮುಕ್ತಾಯಕ್ಕ ಅನುವು ಮಾಡಿಕೊಳ್ಳುತ್ತಾಳೆ. ಆಕಸ್ಮಿಕವಾಗಿ ಸಂಭವಿಸುವ ಅಲ್ಲಮ ಪ್ರಭು ಮತ್ತು ಮುಕ್ತಾಯಕ್ಕರ ಸಂವಾದವು ಮುಕ್ತಾಯಕ್ಕ ಎಂಬ ಅನುಭಾವಿಯ ಆತ್ಮಸತ್ವವನ್ನು ಜಗತ್ತಿಗೆ ತೋರುವ ಪ್ರಸಂಗವೂ ಆಗುತ್ತದೆ. ಮುಕ್ತಾಯಕ್ಕನ ವಚನಗಳಲ್ಲಿ ಮಾನವೀಯ ಮೌಲ್ಯಗಳಿಗೆ ಒತ್ತು ಕೊಡುವುದು, ಹೆಣ್ಣು ಮಕ್ಕಳ ಧೈರ್ಯ, ಸ್ವಾತಂತ್ರ್ಯದ ಪರ ಧ್ವನಿ, ಜಾತಿ ವ್ಯವಸ್ಥೆಯ ವಿರೋಧ, ಶುದ್ಧ ಮನಸ್ಸಿನಲ್ಲಿ ದೇವರ ಅನುಭವ, ನೈತಿಕತೆ ಮತ್ತು ಆತ್ಮವಿಶ್ವಾಸಕ್ಕೆ ಪ್ರಾಮುಖ್ಯತೆ ಕೊಟ್ಟಿರುವುದನ್ನು ಕಾಣಬಹುದು. ಸಮಾಜದ ಎಲ್ಲ ಜಾತಿಯವರು ವಚನಗಳನ್ನು ಮುಖ್ಯ ಮಾಧ್ಯಮವನ್ನಾಗಿ ಮಾಡಿಕೊಂಡರು. ತಮ್ಮ ಅನುಭವಗಳನ್ನು ಹೇಳಿಕೊಳ್ಳತೊಡಗಿದ್ದರಿಂದ ವಚನ ಸಾಹಿತ್ಯ ಒಂದು ಚಳುವಳಿಯೂ ಆಯಿತು. ಬಂಡಾಯ ಸಾಹಿತ್ಯಕ್ಕಿಂತ ಮೊದಲು ಕನ್ನಡ ನಾಡಿನಲ್ಲಿ ವಚನವೂ ಒಂದು ಮುಖ್ಯ ಚಳುವಳಿಯಾಗಿತ್ತು. ಮುಖ್ಯ ವಾಣಿಯಾಗಿತ್ತೆಂದರೆ ಅದರ ಸಾಮಾಜಿಕ ವ್ಯಾಪಕತೆ ಅಪಾರವಾದುದೆಂಬುದು ಅರಿವಿಗೆ ಬಾರದೇ ಇರದು. ವಚನಗಳು ಅತ್ಯಂತ ಸರಳ ಹಾಗೂ ನೇರವಾಗಿ ದೇಶೀಯ ಸೊಗಡಿನಿಂದ ಸೊಬಗಿನಿಂದ ಕೂಡಿವೆ. ಹಲವಾರು ಕವಿಗಳು, ಮಠಾಧೀಶರು ಲಿಂಗಾಯತ ಸಿದ್ಧಾಂತವನ್ನು ಅಳವಡಿಸಿ ಸಾಹಿತ್ಯ ರಚಿಸಿದರು. ಇಡೀ ಲಿಂಗಾಯತ ಸಾಹಿತ್ಯದಲ್ಲಿ ಮುಖ್ಯ ಮತ್ತು ಅಪರೂಪದ ಅಭಿವ್ಯಕ್ತಿ ಎಂದರೆ ಅದು ವಚನ ಸಾಹಿತ್ಯ. ಅದು ಸ್ಥಾವರ ಸಮಾಜವನ್ನು ತಿರಸ್ಕರಿಸಿ ಜಂಗಮ ಸಮಾಜವನ್ನು ನಂಬಿದ ಬಹಳ ದೊಡ್ಡ ಮಾನವೀಯ ಮೌಲ್ಯ. ಕಾಯಕ ಮತ್ತು ದಾಸೋಹಗಳ ಮೂಲಕ ಸಮಾಜೋತ್ಪನ್ನಗಳ ಸಮಪಾಲು ಸಿದ್ಧಾಂತವನ್ನು ಮಂಡಿಸುವ ಈ ಚಳುವಳಿ ಭಾರತೀಯ ಸಂಸ್ಕೃತಿಯಲ್ಲೇ ಅತಿ ಪ್ರಮುಖವಾದುದು ಎಂದರೆ ತಪ್ಪಾಗಲಾರದು.
ಇದುವರೆಗೆ ವಚನೋದಯ 17ನೇಯ ಕಾರ್ಯಕ್ರಮದಲ್ಲಿ ಮುಕ್ತಾಯಕ್ಕನ ವಚನವನ್ನು ವಾಚನ ಮಾಡಿದವರು ಇತಿಹಾಸ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ರಾಧಾ BR. ಕೇಳಿದರೆ ಮುಂದಿನ ವಾರ ವಚನೋದಯ ಸಾಪ್ತಾಹಿಕ ಸಂಚಿಕೆಯಲ್ಲಿ ನಮ್ಮ ನಿಮ್ಮ ಭೇಟಿ. ನಮಸ್ಕಾರ.
ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರುತಿ ತುಂಬಿ. ವಚನ.
ವಚನೋದಯ ಸಾಪ್ತಾಹಿಕ ಸಂಚಿಕೆ ಪ್ರಸಾರವಾಯಿತು. ಸಹಯೋಗ ಬಸವ ಸಮಿತಿ ಬೆಂಗಳೂರು ಹಾಗೂ ಬಸವಪೀಠ ಕುವೆಂಪು ವಿಶ್ವವಿದ್ಯಾಲಯ. ನಿರ್ಮಾಣ HM Mahesh, ನಿರ್ವಹಣೆ ಕಾರ್ಯಕ್ರಮ ಮುಖ್ಯಸ್ಥರಾದ SR Bhat. ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.